ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಗೋಕುಲಂನಲ್ಲಿರುವ ಮೂರನೇ ಹಂತದಲ್ಲಿ ಆಳ್ವಾರ್ ಕಲಾಭವನ ಶ್ರೀ ಕೃಷ್ಣ ದೇವಸ್ಥಾನದಲ್ಲಿ ಶ್ರೀಕೃಷ್ಣ ಗಾನಸಭಾ ವತಿಯಿಂದ ಶ್ರೀ ಜಯಚಾಮರಾಜೇಂದ್ರ ಒಡೆಯರವರ ನೂರ ಆರನೇ ಜಯಂತ್ಸವ ಮತ್ತು ಶ್ರೀ ಮಹಾರಾಜ ಶ್ರೀ ಮುಮ್ಮಡಿ ಕೃಷ್ಣರಾಜ ಒಡೆಯರವರ ಇನ್ನೂರ ಮೂವತ್ತನೇ ಜಯಂತ್ಸವವನ್ನು ಆಚರಿಸಲಾಯಿತು. ನಂತರ ಇಲ್ಲಿ ಸಂಗೀತ ಕಾರ್ಯಕ್ರಮಗಳು ನಡೆದವು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀ ಶ್ರೀ ವರ್ಚಸ್ವಿ ಸಿದ್ಧಲಿಂಗರಾಜ ಅರಸ್, ಮಠಾಧಿಪತಿಗಳು ಮಳವಳ್ಳಿ, ಕಪ್ಪಡಿ ಮತ್ತು ಹೊನ್ನಾಯಕನಹಳ್ಳಿ ಕ್ಷೇತ್ರಗಳು, ಅಧ್ಯಕ್ಷರಾದ ಶ್ರೀ ಬಿ ಎಸ್ ಶ್ರೀಧರ್ ರಾಜ ಅರಸ್, ಅಧ್ಯಕ್ಷರು ಶ್ರೀಕೃಷ್ಣ ಗಾನಸಭಾ ಮೈಸೂರು ಹಾಗೂ ಸಂಗೀತ ಕಾರ್ಯಕ್ರಮದಲ್ಲಿ ಇತರರು ಭಾಗವಹಿಸಿದ್ದರು.
ಶ್ರೀಕೃಷ್ಣ ಗಾನಸಭಾದ ಆಶ್ರಯದಲ್ಲಿ ಶ್ರೀಮನ್ ಮಹಾರಾಜ ಶ್ರೀ ಜಯಚಾಮರಾಜ ಒಡೆಯರವರ ನೂರ ಆರನೆಯ ಜಯಂತಿ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀ ಶ್ರೀ ವರ್ಚಸ್ವಿ ಸಿದ್ಧಲಿಂಗರಾಜ ಅರಸರವರು ಆಗಮಿಸಿದ್ದಾರೆ. ಶ್ರೀಯುತರು ಮಠಾಧಿಪತಿಗಳು, ಮಳವಳ್ಳಿ, ಕಪ್ಪಡಿ ಮತ್ತು ಹೊನ್ನಾಯಕನಹಳ್ಳಿ ಕ್ಷೇತ್ರಗಳು. ಮೈಸೂರನ್ನು ಆಳಿದಂಥ ಅರಸರಲ್ಲಿ ಇಪ್ಪತ್ತೈದನೆಯ ಹಾಗೂ ಕೊನೆಯ ಮಹಾರಾಜರಾಗಿದ್ದಂಥವರು. ಸಾವಿರದ ಒಂಬೈನೂರ ನಲವತ್ತರಿಂದ ಸಾವಿರದ ಒಂಬೈನೂರ ಐವತ್ತರವರೆಗೆ ಅವರ ಚಿಕ್ಕಪ್ಪನವರಾಗಿದ್ದಂಥ ನಾಲ್ಕನೆಯ ಕೃಷ್ಣರಾಜ ಒಡೆಯರವರ ನಿಧನ ನಂತರ ಇಪ್ಪತ್ತ ಒಂದನೇ ವಯಸ್ಸಿನಲ್ಲಿ ಮೈಸೂರು ಸಿಂಹಾಸನವನ್ನು ಏರಿದಂಥ ಶ್ರೀಯುತರು ಸಾವಿರದ ಒಂಬೈನೂರ ಅರವತ್ನಾಲ್ಕರವರೆಗೆ ಮೈಸೂರಿನ ರಾಜ್ಯಪಾಲರಾಗಿ, ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಅರವತ್ತಾರರವರೆಗೆ ಮದ್ರಾಸ್ ಪ್ರಾಂತ್ಯದ ರಾಜ್ಯಪಾಲರಾಗಿ ಸೇವೆಯನ್ನು ಸಲ್ಲಿಸಿರ್ತಾರೆ. ಶ್ರೀಯುತರು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಮೈಸೂರು ವಿಶ್ವವಿದ್ಯಾಲಯದಿಂದ ಐದು ಚಿನ್ನದ ಪದಕಗಳೊಂದಿಗೆ ಪದವಿಯನ್ನು ಪಡ್ಕೊಂಡಿರ್ತಕ್ಕಂಥವರು. ಶ್ರೀಯುತ ಮಹಾರಾಜ ಜಯಚಾಮರಾಜ ಒಡೆಯರವರು ಪ್ರಸಿದ್ಧ ಕುದುರೆ ಸವಾರರು, ಟೆನ್ನಿಸ್ ಪಟುಗಳು ಆಗಿದ್ದಂಥವರು, ಸಾಹಿತಿಗಳು ಆಗಿದ್ದವರು, ಹಲವಾರು ಸಾಹಿತ್ಯ ಕೃತಿಗಳನ್ನು ರಚಿಸಿದ್ದವರು, ಹಲವಾರು ಸಾಹಿತ್ಯವನ್ನ ಪ್ರಕಟಿಸಿರ್ತಕ್ಕಂಥವರು. ಪಾಶ್ಚಿಮಾತ್ಯ ಮತ್ತು KARNATAKA ಶಾಸ್ತ್ರೀಯ ಸಂಗೀತ ಎರಡರಲ್ಲೂ ಅಪಾರವಾದ ಅನುಭವ ಪಾಂಡಿತ್ಯವನ್ನ ಗಳಿಸಿಕೊಂಡಿದ್ದ ಶ್ರೀಯುತರು ತಮ್ಮ ಒಂದು ಅರಮನೆಯಲ್ಲಿ, ತಮ್ಮ ಒಂದು ಆಶ್ರಯದಲ್ಲಿ ಹಲವಾರು ಸುಪ್ರಸಿದ್ಧ ಸಂಗೀತಗಾರರನ್ನ ಪೋಷಿಸಿದರು. ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಸಂಸ್ಥೆಗಳ ಹಲವಾರು ಫೆಲೋಶಿಪ್ಗಳನ್ನು ಪಡ್ಕೊಂಡಿದ್ದಂಥ ಶ್ರೀಯುತರು ಕ್ವೀನ್ಸ್ಲ್ಯಾಂಡ್ ಯೂನಿವರ್ಸಿಟಿ ಆಸ್ಟ್ರೇಲಿಯಾದಿಂದ ಗೌರವ ಡಾಕ್ಟರೇಟ್ ಪದವಿಯನ್ನ, ಅಣ್ಣಾಮಲೈ ಯೂನಿವರ್ಸಿಟಿ ತಮಿಳುನಾಡಿನಿಂದ ಪಿ ಎಚ್ ಡಿ ಪದವಿಯನ್ನ, ಬನಾರಸ್ ಹಿಂದೂ ಹಿಂದೂ ಯೂನಿವರ್ಸಿಟಿಯಿಂದ ಲಾನಲ್ಲಿ ಪಿ ಎಚ್ ಡಿ ಪದವಿಯನ್ನು ಪಡ್ಕೊಂಡಿರ್ತಕ್ಕಂಥವ್ರು. ಮೈಸೂರು ಸಂಸ್ಥಾನದ ಏಳಿಗೆಗಾಗಿ ಹಲವಾರು ಸಾಹಿತ್ಯ ಹಲವಾರು ಕೆಲಸಗಳನ್ನು ಮಾಡಿರ್ತಕ್ಕಂಥ ಶ್ರೀಯುತರ ನೂರ ಆರನೆಯ ಜಯಂತಿ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸೇರ್ಕೊಂಡಿದ್ದೀವಿ.
ಶ್ರೀಮನ್ ಮಹಾರಾಜ ಜಯಚಾಮರಾಜ ಒಡೆಯರ್ ಅವರ ನೂರ ಆರನೆಯ ಜನ್ಮದಿನದ ಪ್ರಯುಕ್ತ ಹಾಗೂ ನಾಳೆ ನಡೆಯಲಿರುವಂತಹ ಶ್ರೀಮನ್ ಮಹಾರಾಜ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಇನ್ನೂರ ಮೂವತ್ತೊಂದನೆಯ ಜನ್ಮದ ಜನ್ಮದಿನೋತ್ಸವದ ಪ್ರಯುಕ್ತ ಹಮ್ಮಿಕೊಂಡಿರುವಂತಹ ಸಂಗೀತ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಬಂದಿರುವಂತಹ ನನ್ನ ಎಲ್ಲ ಆತ್ಮೀಯರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರೇ, ಇವತ್ತು ನಾನು ಇಬ್ರು ಮಹಾರಾಜರ ಬಗ್ಗೆ ಒಂದೆರಡು ಮಾತನ್ನ ಹೇಳಬೇಕು ಅಂತ ಹೇಳಿ, ಜಯಚಾಮರಾಜ ಒಡೆಯರವರ ಜನ್ಮದಿನ ಆದ್ರೂ ಅವರ ಮುತ್ತಾತ ಅವ್ರ ಬಗ್ಗೆ ಒಂದೆರಡು ಮಾತು ಹೇಳಿ ಆಮೇಲೆ ಮಹಾರಾಜರ ಬಗ್ಗೆ ಇನ್ನೊಂದೆರಡು ಮಾತನ್ನ ಹಂಚ್ಕೋತೀನಿ. ಇವತ್ತು ಸಾಂಸ್ಕೃತಿಕ ನಗರಿ ಅಂತ ಏನು mysuru ಸುಪ್ರಸಿದ್ಧವಾಗಿದೆ, ಅದಕ್ಕೆ ಮೂಲಭೂತ ಕಾರಣ ಮುಮ್ಮಡಿ ಕೃಷ್ಣರಾಜ ಒಡೆಯರವರು ಅನ್ನೋದ್ರಲ್ಲಿ ತಪ್ಪಾಗೋದಿಲ್ಲ. ಸುಮಾರು ನೂರ ಐವತ್ತು ನೂರ ಅರವತ್ತು ವರ್ಷಗಳ ಹಿಂದೆ ನಮ್ಮ ನಾಡಿನ ಇನ್ನೂರು ವರ್ಷದ ಹಿಂದೆನೆ ಬಹುಶಃ ನಮ್ಮ ನಾಡಿನ ವಿಭಿನ್ನವಾದಂತಹ ಸಂಸ್ಕೃತಿ ಕಲೆಗೆ ಬಹಳ ಪ್ರೋತ್ಸಾಹ ನೀಡಿ ನಮ್ಮ mysuru ಶೈಲಿಯ ಸಂಗೀತ ಆಗಲಿ, ನಮ್ಮ ಮೈಸೂರ ಶೈಲಿಯ ಭರತನಾಟ್ಯಂ ನೃತ್ಯ, ಇಲ್ಲಿಯ ಒಂದು ನಮ್ಮ traditional visual art, Mysuru art ಅಂತ ನಾವೇನು ಹೇಳ್ತೀವಿ, ಆರ್ಕಿಟೆಕ್ಚರು, ಹಲವಾರು ಗುಡಿ ದೇವಸ್ಥಾನಗಳನ್ನ ನಿರ್ಮಾಣ ಮಾಡಿರೋಂಥದ್ದು. ಅದಕ್ಕಿಂತ ಮುಖ್ಯವಾಗಿ ನಮ್ಮ ಭಾಷೆ, ನಮ್ಮ ಈ ಸಂಸ್ಕೃತಿನ ಉಳಿಸಿ ಅದಕ್ಕೆ ಒಂದು ಜೀವ ತುಂಬಿದ್ದು ಮುಮ್ಮಡಿ ಕೃಷ್ಣರಾಜ ಒಡೆಯರವರು. ಆ ಕಾರಣದಿಂದ ಇವತ್ತು ನಾವೆಲ್ಲ ಇವತ್ತು ಈ ಒಂದು ಸಭಾಂಗಣದಲ್ಲಿ ಸೇರಿದೀವಿ. ಮೈಸೂರಿನ ಪ್ರತಿಯೊಂದು ಬೀದಿಲಿ ನೀವು ಹೋದ್ರೂ ಇಷ್ಟೊತ್ತಿಗೆ ಇಂಪಾದಂತಹ ಒಂದು ಸಂಗೀತ ಕೇಳಂತಹ ಭಾಗ್ಯ ಬಹುಶಃ ನಮಗೆ ಈ ದೇಶದಲ್ಲಿ ಬೇರೆ ಎಲ್ಲೂ ಸಿಗಲ್ಲ, ನಮ್ಮ ಮೈಸೂರಲ್ಲಿ ಮಾತ್ರ ನಮಗೆ ಇದೊಂದು ಅನುಭವ. ಇದಕ್ಕೆಲ್ಲ ಕಾರಣ ಮುಮ್ಮಡಿಯವರು. ಅದಾದ ನಂತರ ನಂತರ ಹತ್ತನೇ ಚಾಮರಾಜ ಒಡೆಯರವರು, ನಾಲ್ವಡಿಯವರು ಅವ್ರ ಕಡೆಯಿಂದ ಹಲವಾರು ಕೊಡುಗೆಗಳನ್ನ ಈ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಮಹಾರಾಜ ಜಯಚಾಮರಾಜ ಒಡೆಯರವರು ತಮಗೆಲ್ಲ ತಿಳಿದಿರೋ ಹಾಗೆ ತುಂಬಾ ಚಿಕ್ಕ ವಯಸ್ಸಲ್ಲೇ ದೊಡ್ಡ ಜವಾಬ್ದಾರಿನ ಒಂದು ಅವರು ನಡ್ಸ್ಕೊಂಡ್ ಬರ್ಬೇಕಾಗಿ ಬರುತ್ತೆ. ಯುವರಾಜ ಕುಮಾರರಾಗಿದ್ದಾಗ್ಲೇನೆ ಅವರು ಸಾವಿರದ ಒಂಬೈನೂರ ಮೂವತ್ತೆಂಟನೇ ಇಸ್ವಿಲಿ ಒಂದು ಸೌತ್ ಈಸ್ಟ್ ಏಷ್ಯಾ ಟೂರ್ ಮತ್ತೆ ಜಪಾನ್ ದೇಶಕ್ಕೆ ಹೊರಟಿರ್ತಾರೆ. ಅವರು ಹದಿನೇಳನೇ ಹದಿನೆಂಟನೇ ವಯಸ್ಸಲ್ಲಿ ಹಲವಾರು ವಿಚಾರಗಳು, ಅವತ್ತಿನ ಜಿಯೋ ಪೊಲಿಟಿಕಲ್ ಸಿಚುವೇಶನ್ ಹೇಗಿದೆ ಅನ್ನೋದ್ರ ಬಗ್ಗೆ ಅವರು ಅರ್ಥ ಮಾಡ್ಕೊಂಡು, ಇನ್ಫ್ಯಾಕ್ಟ್ ಅವ್ರು ಅಲ್ಲಿಂದ ಬಂದ ಮೇಲೆ ಅವರು ಹಿ ಫೋರ್ ವಾನ್ಸ್ ಇಲ್ಲಿ there is ಅಂದ್ರೆ globally there is going to be a huge setback ಅಂತ ಹೇಳಿ, ಅಂದ್ರೆ the geopolitical situation is not very healthy and good ಅಂತ ಮೈಸೂರಲ್ಲೇ ಒಂದು ಕಾರ್ಯಕ್ರಮದಲ್ಲಿ ಅವರು ಭಾಷಣ ನೀಡಬೇಕಾದ್ರೆ ಹೇಳ್ತಾರೆ. ಅವ್ರು ಹೇಳಿ ಅದೊಂದು ವರ್ಷಕ್ಕೇನೆ ಎರಡನೇ ವಿಶ್ವ ವಿಶ್ವ ಯುದ್ಧ ಒಂದು ಪ್ರಾರಂಭ ಆಗುತ್ತೆ, ಸೆಕೆಂಡ್ ವರ್ಲ್ಡ್ ವಾರ್. ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿಯಲ್ಲಿ ಅವರ ದೊಡ್ಡಪ್ಪ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಕಾಲವಾದ ನಂತರ ಮಹಾರಾಜರಾಗ್ತಾರೆ. ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ ಅವರು ಮೈಸೂರಿನ ಮಹಾರಾಜರಾಗಿ ಆಳ್ವಿಕೆಯನ್ನ ನಡೆಸಿ, ಆ ಒಂದು ಸಂದರ್ಭದಲ್ಲಿ ಅವರು is sovereign, ಅಂದ್ರೆ ಮಹಾರಾಜರಾಗಿ ಅವ್ರು ಏನೇನು ಕರ್ತವ್ಯಗಳನ್ನ ಮಾಡಬೇಕು ಸಂಪೂರ್ಣವಾಗಿ ನಡ್ಸ್ಕೊಂಡ್ ಬರ್ತಾರೆ. ಅದ್ರ ಬಗ್ಗೆ ನೀವು ಬಹುಶಃ ಈ ಒಂದು ಇತ್ತೀಚಿನ ಒಂದು ಹತ್ತು ಹದಿನೈದು ವರ್ಷದಲ್ಲಿ ಸ್ವಲ್ಪ ಎಲ್ಲ ಕಡೆ ಹರಡಿರಂತಹ ವಿಚಾರಗಳು, ಅವರ ಕೊಡುಗೆ ಏನಾಗಿದೆ, ಏನ್ ಕೊಟ್ಟಿದ್ದಾರೆ ಅಂತ ಹೇಳಿ. ಅವರು ಮಹಾರಾಜರಾಗಿ ಏಳು ವರ್ಷ ಕಾಲ ಎಲ್ಲಾ ಕ್ಷೇತ್ರಗಳಲ್ಲಿ, ನೀವು ಇರಿಗೇಷನ್ ಆಗಿರ್ಬೋದು, ಈ ಈ ಜಲಾಶಯಗಳನ್ನ ಕಟ್ಟೋದ್ರ ಬಗ್ಗೆ ಇರ್ಬೋದು, ಸೆರಿಕಲ್ಚರ್ಗೆ ಸಂಬಂಧಪಟ್ಟ ಇರ್ಬೋದು, ಪ್ಯಾರಾಸಿಟಿಕ್ ಇನ್ಸ್ಟಿಟ್ಯೂಟ್, ಅವಾಗ ಒಂದು ಗಿಡಗಳಿಗೆಲ್ಲ ರೋಗ ಬಂದು ಇದಾದಾಗ ಅವರು ಅದನ್ನ ಪರಿಶೀಲನೆ ಮಾಡೋದಕ್ಕೆ ಅಂತ ಹೇಳಿ ಒಂದು parasitic laboratory first time in the country ಅವರು ಹಿ ಸೆಟ್ಸ್ it up. ಅದಾದ ನಂತರ ಬೆಂಗಳೂರಲ್ಲಿ, ಅದಕ್ಕಿಂತ ಮುಂಚೆ ಬೆಂಗಳೂರಲ್ಲಿ ನ್ಯಾಷನಲ್ ಟ್ಯೂಬರ್ಕ್ಯುಲೋಸಿಸ್ ಇನ್ಸ್ಟಿಟ್ಯೂಟ್ ಪ್ರಾರಂಭ ಮಾಡ್ತಾರೆ. ಆ ತರ ಹಲವಾರು ಕೊಡುಗೆಗಳು. ನಮ್ಮ ಫೈವ್ ಇಯರ್ ಪ್ಲಾನ್ಸ್ ಅಂತ ನಾವೇನು ಇವತ್ತು ಇಂಡಿಯಾದಲ್ಲಿ ಫಾಲೋ ಮಾಡ್ತಿದ್ದೀವಿ, ಅದನ್ನ ಮೈಸೂರು ರಾಜ್ಯದಲ್ಲಿ ಸಾವಿರದ ಒಂಬೈನೂರ ನಲವತ್ತೆರಡರಿಂದಾನೇ ಪ್ರಾರಂಭ ಆಗಿತ್ತದು. ಸೊ ಅಂತಹ ಒಂದು ಫೋರ್ ಸೈಟ್ ಇಟ್ಕೊಂಡು ಅವರು ಮಹಾರಾಜರು ತುಂಬಾ ಒಳ್ಳೆಯ ಒಂದು ಅಡ್ಮಿನಿಸ್ಟ್ರೇಟಿವ್ ಏನಂತಾರೆ ಒಂದು ಎನ್ವೈರ್ನ್ಮೆಂಟ್ ನ ಕ್ರಿಯೇಟ್ ಮಾಡಿದ್ರು. ನಲವತ್ತ ಏಳನೇ ಇಸ್ವಿ ಆದ್ಮೇಲೆ ಸ್ವತಂತ್ರ, ಅದಾದ್ಮೇಲೆ ನಾವು ಅವರು ಟ್ರೀಟಿ ಮಾಡಿ ಡೊಮಿನಿಯನ್ ಆಫ್ ಇಂಡಿಯಾಗೆ ಸೇರ್ಕೋತಾರೆ. ಐವತ್ತ ಒಂದನೇ ಇಸ್ವಿವರೆಗೆ ಅವರು ರಾಜಪ್ರಮುಖರಾಗಿ, ಅದು ಒಂದು ಕಾನ್ಸ್ಟಿಟ್ಯೂಷನಲ್ ಪೊಸಿಷನ್, ರಾಜಪ್ರಮುಖರಾಗಿ ನಮ್ಮ ನಾಡಿಗೆ ಅವರು ಒಂದು ಸೇವೆ, ಸಾವಿರದ ಒಂಬೈನೂರ ಐವತ್ತೈದರವರೆಗೆ ರಾಜಪ್ರಮುಖರಾಗಿ ಅವರು ಸೇವೆ ಸಲ್ಲಿಸ್ತಾರೆ. ರೀಆರ್ಗನೈಸೇಷನ್ ಆಫ್ ಸ್ಟೇಟ್ಸ್ ಅಂತ ಆದ್ಮೇಲೆ ನೈನ್ಟೀನ್ ಫಿಫ್ಟಿ ಫೈವ್ ಅಲ್ಲಿ ಅವರು ಆ ಒಂದು ಪದವಿನ ಬಿಟ್ಟು ಅವ್ರನ್ನ ಗವರ್ನರ್ ಆಗಿ ಬೈ ಪಬ್ಲಿಕ್ ಡಿಮಾಂಡ್ ಅವರು ಗವರ್ನರ್ ಪದವಿನ ಸ್ವೀಕಾರ ಮಾಡಿ ಅರವತ್ತ ನಾಲ್ಕನೇ ಇಸ್ವಿವರೆಗೆ, ಅದಾದ್ಮೇಲೆ ಎರಡು ವರ್ಷ ಮದ್ರಾಸಿನ ಗವರ್ನರ್ ಆಗಿ ಸೇವೆಯನ್ನು ಸಲ್ಲಿಸಿದಂಥದ್ದು. ಅರವತ್ತ ಆರು ಆದ್ಮೇಲೆ ಅವರು ಕಂಪ್ಲೀಟ್ ಆಗಿ ಪಬ್ಲಿಕ್ ಲೈಫ್ ಇಂದ he takes a step back. ಇದ್ರ ಮಧ್ಯದಲ್ಲಿ ಅವರು ಹಲವಾರು ಕ್ಷೇತ್ರಗಳಲ್ಲಿ, ನೀವು ಮುಖ್ಯವಾಗಿ ಸಂಗೀತಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಕರ್ನಾಟಕ ಮ್ಯೂಸಿಕ್ ಇರ್ಬೋದು, ವೆಸ್ಟರ್ನ್ ಕ್ಲಾಸಿಕಲ್ ಮ್ಯೂಸಿಕ್ ಇರ್ಬೋದು, ಎರಡಕ್ಕೂ ಅವ್ರು ತುಂಬಾ ಆಸಕ್ತಿ, ಅದಕ್ಕೆ ತುಂಬಾ ಒಂದು ಕೊಡುಗೆ ಕೊಟ್ಟಿರುವಂಥದ್ದು ಬಹುಶಃ ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಅದು ಮುಖ್ಯವಾಗಿ ನಮ್ಮ ಮೈಸೂರಲ್ಲಿ ಮಹಾರಾಜರು ತೊಂಬತ್ತ ನಾಲ್ಕು ಕೃತಿಗಳನ್ನ ರಚಿಸಿರಂಥದ್ದು. ಅದಾದ ನಂತರ ಹಲವಾರು ವಿದ್ವಾನ್ರಿಗೆ ಪ್ರೋತ್ಸಾಹ ನೀಡಿ, ಅದ್ರ ಜೊತೆಗೆ ವೆಸ್ಟರ್ನ್ ಕಂಪೋಸರ್ಸ್ಗೂ ಅವರು ಬಹಳ ಪ್ರೋತ್ಸಾಹ ಕೊಟ್ಟು ಅನುದಾನಗಳನ್ನ ಕೊಟ್ಟು ಮೈ ಲಂಡನ್ನಲ್ಲಿ ಫಿಲಹಾರ್ಮೋನಿಕಾ ಕಾನ್ಸರ್ಟ್ ಸೊಸೈಟಿ ಅಂತ ಒಂದು ಪ್ರಾರಂಭ ಮಾಡ್ತಾರೆ.
ಅದನ್ನ ಅವರು ಇರೋವರೆಗೂ ಎಷ್ಟು ಅವ್ರ ಕೈಲಾಗತ್ತೋ ಅದನ್ನ ಮೀರಿ ಅವರು ಈ ಒಂದು ಕ್ಷೇತ್ರಕ್ಕೆ ಕೊಡುಗೆ ಕೊಟ್ಟಿರುವಂಥದ್ದು. ಇನ್ನೊಂದು ವಿಚಾರ ಬಹುಶಃ ಸುಮಾರು ಜನಕ್ಕೆ ತಿಳಿದೇ ಇರಬಹುದು. ಒಂದು ಇಂಟರ್ವ್ಯೂ ಅಲ್ಲಿ ಅವರ ತಂಗಿ ರಾಣಿ ವಿಜಯದೇವಿ ಅವರು ಹೇಳ್ತಾರೆ ದಟ್ ಅವರ ಅಣ್ಣ ಅಂದ್ರೆ ಅವ್ರ brother, my brother was inclined to become a concert pianist ಅಂತ ಹೇಳಿ. ಅವರು he would to a very great level western classical ಮ್ಯೂಸಿಕ್ಗೆ ಅವ್ರ ಆಸಕ್ತಿ ಇದ್ದಿದ್ದನ್ನ ಅವರು he takes it to very high level. And ಅವರು ಆ ಇದ್ದಿದ್ದ ಆಸೆ ಅವರು ಅಂದ್ರೆ he wanted to lead his life in the world of music ಅಂತ ಅವ್ರು ತುಂಬಾ ಒಂದು ಆಸಕ್ತಿ ಆಸೆ ಇರುತ್ತೆ. But unfortunately destiny had different plans for him. ಅವರ ತಂದೆಯವ್ರ ಕಾಲು ಹಾಕ್ತಾರೆ ಆರು ತಿಂಗಳಿಗೆ, ಅವ್ರ ದೊಡ್ಡಪ್ಪ ಕಾಲು ಹಾಕ್ತಾರೆ. ಈ ಒಂದು ರಾಜ್ಯದ ಜವಾಬ್ದಾರಿ ಅವರ ಮೇಲೆ ಬಂದ ಮೇಲೆ ಅವ್ರ ಮ್ಯೂಸಿಕಲ್ ಪರ್ಸ್ಯೂಟ್ಸ್ ಏನಿತ್ತು ಅದನ್ನ ಬಿಟ್ಟು ಅವರ ತಂಗಿಗೆ ಅವ್ರು ಸಪೋರ್ಟ್ ಮಾಡಿ ರಾಣಿ ವಿಜಯದೇವಿ ಅವರು she was also very well known pianist ಮತ್ತೆ ಹಲವಾರು ಕಾನ್ಸರ್ಟ್ಗಳನ್ನ ಇಂಟರ್ನ್ಯಾಷನಲ್ ಮ್ಯೂಸಿಕ್ ಸೊಸೈಟಿ ಅಂತ ಹೇಳಿ ಅದನ್ನ ಪ್ರಾರಂಭ ಮಾಡಿದವರು ರಾಣಿ ವಿಜಯದೇವಿ ಅವರು. ಅವರ ಜಯಚಾಮರಾಜ ಒಡೆಯರ್ ಅವರ ಒಂದು ಅವ್ರು ಹೇಳಿದ್ದು ಅವ್ರ ಆಸೆಯನ್ನ ಮುಂದೆ ತಗೊಂಡು ಹೋಗ್ಬೇಕು ಅಂತ ಹೇಳಿ ಇವತ್ತಿಗೂ ಬೆಂಗಳೂರಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಆ ಒಂದು ಇನ್ಸ್ಟಿಟ್ಯೂಟ್ ನಡ್ಸ್ಕೊಂಡು ಬರ್ತಾ ಇದೆ. ಆಗ ಮಹಾರಾಜರ ಕೊಡುಗೆ ಒಂದು ಸಂಗೀತದ ಕಡೆ, ಇನ್ನೊಂದು ನಮ್ಮ ಸಾಹಿತ್ಯಕ್ಕೆ ನೀವು ನೋಡಿದಾಗ ಅವ್ರು ಹಲವಾರು ಪುಸ್ತಕಗಳನ್ನ ಬರೆದಿರೋಂಥದ್ದು. ಅವರು ಇಂಗ್ಲಿಷಲ್ಲಾಗ್ಲಿ ಕನ್ನಡದಲ್ಲಾಗ್ಲಿ ಅವರ ಕೊಡುಗೆಗಳು ಅಪಾರವಾದದ್ದು. ಅದರ ಜೊತೆಗೆ the numerous institutions ಅವರು which he's been instrumental, ನಮ್ಮ ಬೆಂಗಳೂರಲ್ಲಿ ಪ್ರಾರಂಭ ಆಗಿರೋಂತಹ ಎಚ್ ಎಲ್ ಇರ್ಬೋದು, ಇಂಡಿಯನ್ ಟೆಲಿಕಾಂ ಇಂಡಸ್ಟ್ರಿಗಳಿರ್ಬಹುದು, ಮೈಸೂರಲ್ಲಿ All India Institute of Speech and Hearing, ಅದನ್ನು he he visits the United States ಅಲ್ಲಿ, I think somewhere in Kansas, ಅಲ್ಲಿ ಒಂದು ಇನ್ಸ್ಟಿಟ್ಯೂಟ್ ಹೋಗಿ ಅವರು he sees how special children are taken care of and ಅವ್ರಿಗೆ ಯಾವ ರೀತಿ ಸ್ಪೀಚ್ ಅಂಡ್ ಹಿಯರಿಂಗ್ ಥೆರಪಿಗಳನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿ ಅವ್ರು ಬಂದ ಮೇಲೆ ಇಂಡಿಯಾಗೆ he writes letter to the President of India saying that ನಮ್ಮ ಮೈಸೂರಲ್ಲಿ ಈ ತರದ ಒಂದು ಇನ್ಸ್ಟಿಟ್ಯೂಟ್ ನ ನೀವು ಪ್ರಾರಂಭ ಮಾಡಂಗಿದ್ರೆ ನಾನು ಜಾಗನ ಕೊಡ್ತೀನಿ ಅಂತ ಹೇಳಿ ಮೂವತ್ತು ಎಕರೆ ಜಾಗನು ಅವರು he reserves it for this setting up of the institute. Eventually ಅದನ್ನ ಇವತ್ತು ಎಲ್ಲರಿಗೂ ಗೊತ್ತಿರೋಂಥದ್ದು, ಆಯುಷ್ ಮೈಸೂರಲ್ಲಿ ಪ್ರಾರಂಭ ಆಗಿದೆ, ಮೈಸೂರು ಯೂನಿವರ್ಸಿಟಿ ಕ್ಯಾಂಪಸ್ ಅಲ್ಲಿ ಅದು ಪ್ರಾರಂಭ ಆಗಿರೋಂಥದ್ದು. ಸೊ ಆ ಥರ ನ್ಯಾಷನಲ್ ಟ್ಯೂಬರ್ಕ್ಯುಲೋಸಿಸ್ ಇನ್ಸ್ಟಿಟ್ಯೂಟ್ ನಿಮ್ಗೆ ಹೇಳಿದೆ. ಆಮೇಲೆ ನಮ್ಮ C F T R I ಇವತ್ತು ಅದು the kind of contribution C F T R I has done to the nation, ಅದು it's without comparison. So the lot of institutions that ಅವರು he supported and he initiated, he started where he is responsible. ಇವತ್ತು that is giving so much of service, great service to our nation.
ಈ ಒಂದು ಸುಂದರ ಸಮಾರಂಭದ ಮುಖ್ಯ ಅತಿಥಿಗಳಾಗಿ Malavalli Kappali ಕ್ಷೇತ್ರದ ಮಠಾಧಿಪತಿಗಳಾಗಿರ್ತಕ್ಕಂತಹ ವರ್ಚಸ್ವಿ ಸಿದ್ಧಲಿಂಗರಾಜ ಅರಸರವರು, ಅವ್ರಿಗೆ ಹುಷಾರಿಲ್ಲ ಇವತ್ತು ಆ್ಯಕ್ಚುಲಿ, ಅದ್ರ ಮಧ್ಯೆ ಬಂದು ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ಮೊದಲು ನನ್ನ ವೈಯಕ್ತಿಕವಾಗಿ ನನ್ನ ಧನ್ಯವಾದಗಳನ್ನು ತಿಳಿಸ್ತೇನೆ.
ನಾನು ಕೃತಿಗಳ ಬಗೆಗಿನ ವಿವರಣೆಯನ್ನ ಇಂಗ್ಲಿಷ್ನಲ್ಲಿ ಕೊಡ್ತೇನೆ, ನಿಮ್ಮೆಲ್ಲರ ಅನುಮತಿ ಪಡೆದು. So Maharaja Jayachamaraja Wodeyar, whose compositions we are going to sing, he was not only a great patron of art, he was a composer himself. He was very well trained in Western classical music. Uh, uh, Sri Varchasvi Siddhalingaras, Siddhalinga Rajaras just told us that uh, he, he had decided to become a concert pianist, but the call of uh, the duty uh, to rule the state called him. So uh, he composed ninety-four compositions. He was trained both in Western classical and Indian classical music. Indian classical music under one of the great composers, Mysore Vasudevacharya. So uh, his compositions have many specialities. I'll, uh, I'll share them one by one as we go along. We start off with a composition in the raga Amrita Vahini. Amrita Vahini is a very rare raga. The only other composition that is in this raga is uh, Tyagaraja's Sri Rama Padama. There are several compositions of uh, Maharajaru in uh, rare ragas. This is one among them. I'll, I'll sing a few more of them as we go along.
Dharam Shankaro Shri Hari Hari Shankaro Shri Vidya Swarupam Shri ಮ ಮ ಪ ಗ ಮ ಗ ಮ ನಿ ಪ ಮ ಪ ಮ ಗ ಸ ಮ ಗ ಪ ಮ ನಿ ಸ ನಿ ಪ ಮ ಗ ಮ ಪ ನಿ ಪ ನಿ ಮ ಪ ಗ ಮ ಗ ಪ ಮ ನಿ ನಿ ಗ ಸ ನಿ ಪ ಸ ನಿ ಪ ಮ ಗ ಪ ಮ ಗ ಸ ಪ ಗ ಗ ನಿ ಮ ಮ ಮ ಪ ಗ ಮ ಗ ಪ ಮ ನಿ ಪ ಮ ಪ ಮ ಗ ಮ ಗ ಪ ಮ ನಿ ಪ ಸ ನಿ ಪ ಮ ಗ ಪ ಮ ನಿ ಪ ನಿ ಮ ಪ ಗ ಮ ಗ ಪ ಮ ನಿ ಪ ಸ ನಿ ಸ ಗ ಸ ನಿ ಪ ಸ ನಿ ಪ ಮ ಗ ಪ ಮ ಗ ಸ ಗ ಸ ಸ ಮ ಗ ಗ ಪ ಮ ನಿ ಪ ಸ ಗ ಸ ಗ ಗ ನಿ ನಿ ದ ಪ ಮ ನಿ ಮ ಮ ಪ ಸ ಪ ಮ ಗ ಸ ನಿ ಪ ಮ ಗ ಸ ಮ ಗ ಸ ನಿ ಪ ಮ ಗ ಮ ಪ ನಿ ಸ ನಿ ಸ ಗ ಪ ಮ ಗ ಸ ಸ ನಿ ಸ ಗ ಸ ಸ ಮ ಗ ಗ ಪ ಮ ನಿ ನಿ ಪ ಸ ಗ ಗ ನಿ ನಿ ದ ಪ ಪ ನಿ ಮ ಮ ಪ ಸ ಪ ಮ ಗ ಸ ನಿ ಪ ಮ ಗ ಸ ಮ ಗ ಸ ನಿ ಪ ಮ ಗ ಮ ಪ ನಿ ಸ ನಿ ಸ ಗ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.